ಪಟ್ಟ SC ಮತ್ತು dam executive engineers, chief engineer ಜೊತೆ ಮಾತಾಡಿದ್ವಿ. ಮಾನ್ಯ ಸಚಿವರು ಜೊತೆ ಸಹ ಫೋನ್ ಮಾತಾಡಿದ್ವಿ, ಮನವಿ ಸಹ ಕೊಟ್ಟಿದ್ವಿ. ಇವತ್ತು ಬೆಳಿಗ್ಗೆನೂ ಮಾತಾಡಿದೆ. ಅವರು ಇವಾಗ 1000 ಕ್ಯೂಸೆಕ್ಸ್ ನೀರನ್ನ ಡಿಸ್ಚಾರ್ಜ್ ಮಾಡಿದೀವಿ, ಆದ್ರೆ ನೆಕ್ಸ್ಟ್ ಇವತ್ತು ನೈಟು ಇನ್ನೊಂದು 2000 3000 ಡಿಸ್ಚಾರ್ಜ್ ಮಾಡ್ತೀವಿ. ಜಾಸ್ತಿ ಜಾಸ್ತಿ ಡಿಸ್ಚಾರ್ಜ್ ಮಾಡಿಸ್ಬಿಟ್ಟು ಹಂತ ಹಂತವಾಗಿ ನೈಟ್ ಡಿಸ್ಚಾರ್ಜ್ ಮಾಡಿದ್ರೆ ಬೆಳಗ್ಗೆ ಟೈಮಲ್ಲೂ ಅನಿವಾರ್ಯವಾಗಿ ಡೇ ಟೈಮ್ ಮಾಡಿದ್ರೆ ಸ್ವಲ್ಪ ಒಳ್ಳೇದಿರೋಂಥವ್ರು ಆಕಸ್ಮಿಕವಾಗಿದ್ದಂಥವ್ರು ಮತ್ತೆ ಅವಘಡಗಳಿಗೆ ಅವು ಉಂಟಾಗ್ತದೆ. ಹಂಗಾಗಿ ನೈಟ್ ಡಿಸ್ಚಾರ್ಜ್ ಮಾಡಿಕೊಂಡು ಬೆಳಗ್ಗೆ ಟೈಮಲ್ಲಿ ಸ್ಲೋ ಮಾಡೋ ಕಮ್ಮಿ ಮಾಡ್ಕೋತೀವಿ ಅಂತ ಹೇಳಿದ್ರೆ ಬಹುತೇಕ ನೀರು ಬರುತ್ತೆ. ಆ ಬಂದಂತ ನೀರು ಸಹ ಇವತ್ತು ಅವ್ರು ICC meeting ಆಗಿಲ್ಲ ಅನ್ನೋ ಮಾತನ್ನ ಹೇಳಿದ್ರು. ನಾನು ಅದಕ್ಕೆ ಸಂಬಂಧಪಟ್ಟವ್ರಿಗೆ ಹೇಳಿದೆ, ಹೇಮಾವತಿ ಅಣೆಕಟ್ಟೆ ಮತ್ತು KRS ಅಣೆಕಟ್ಟೆ ಕಟ್ಟೋದ್ಕಿಂತ ಮೊದಲೇನೆ ಮಂದಗೆರೆ ಎಡದಂಡೆ ಬಲದಂಡೆ, ಹೇಮಗಿರಿ ಎಡದಂಡೆ ಬಲದಂಡೆ ಮಹಾರಾಜರ ಕಾಲದಲ್ಲಿ ಆಗಿರೋದು. ಇದು ಯಾವುದೇ ICC meeting ವ್ಯಾಪ್ತಿಗೆ ಒಳಪಡಲ್ಲ. ನಿರಂತರವಾಗಿ ಎರಡು ಬೆಳೆಗೆ ಕೊಟ್ಟಿದ್ದಂತಹ ಒಂದು ಹಳೆ ಕಾಲುವೆಗಳನ್ನು ಮಾತನ್ನು ಮನವಿ ಕೂಡ ಮಾಡಿದ್ವಿ. ಅದಕ್ಕೆ ಆಯ್ತು ಸರ್, ನಿಮ್ಮ ಮಾತನ್ನ ನಾನು ಒಪ್ತೀನಿ, ಆದ್ರೆ ಸಂಬಂಧಪಟ್ಟ ಸಚಿವರ ಜೊತೆ ಮಾತಾಡಿ ಅಂತ ಹೇಳಿದರೆ ಸಚಿವರ ಜೊತೆ ಮಾತಾಡಲಾಗಿ 3ನೇ ತಾರೀಕು ನಂತರ ಹೌಸ್ ಇದೆ, ಅಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಕರೆದು ಒಂದು ಮೀಟಿಂಗ್ ಮಾಡೋದನ್ನ ಮಾತ್ರ ಸಹ ಹೇಳಿದ್ದಾರೆ. ಹಾಗಾಗಿ ಈಗ ಬರ್ತಾ ನೀರು, ಅಲ್ಲಿ ಏನು ಅನುಮಾನ ಬೇಡ, ಬಟ್ ಕಟ್ ನೀರು ಬರುತ್ತೆ ಅನ್ನೋ ಕೊಡ್ತೀವಿ ಅನ್ನೋ ಮಾತನ್ನ ಹೇಳಿದ್ದಾರೆ. ಆದಷ್ಟು ಬೇಗ ಇನ್ನು ICC ಮೀಟಿಂಗ್ಗೆ ಆಗ್ಲೇ ಬಿಡ್ಲಿ, ಸಂಬಂಧಪಟ್ಟ ಸಚಿವರ ಜೊತೆ ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವರ ಜೊತೆ ಮಾತುಕತೆ ಆಡಿ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಜೊತೆ ಸಹ ಹೇಳಿ ಇಂದು ಅವಶ್ಯಕತೆ ಇದೆ. ಈ ಸ್ಟ್ಯಾಂಡಿಂಗ್ ಕ್ರಾಫ್ಟ್ ಬೆಳೆದಂತ ಬೆಳೆಗಳಿಗೆ ಹಳೆ ಕೆನಾಲ್ಗೆ ನೀರು ಕೊಡಿ ಅನ್ನೋ ಮನವಿಯನ್ನು ಮಾಡ್ತೀವಿ. ಅದಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಒಂದು ವೇಳೆ ಅವರು ಸಹಕರಿಸಲಿಲ್ಲ ಅಂತಂದ್ರೆ ಅನಿವಾರ್ಯವಾಗಿ ಶಾಸಕನಾಗಿ ಸಂಬಂಧಪಟ್ಟ ಇಲಾಖೆಯ ಎದುರುಗಡೆ ಧರಣಿ ಮಾಡಬೇಕಾದಕ್ಕೆ ನಿಮ್ಮೆಲ್ಲರೂ ಸಹಕಾರ ಬೇಕಾಗುತ್ತೆ ಅನ್ನೋ ಮಾತನ್ನ ಹೇಳ್ತಾ ಉಳ್ಕೊಂಡು ಸ್ಪಂದಿಸ್ತಾರೆ. ಒಂದ್ ವೇಳೆ ಸ್ಪಂದಿಸಲಿಲ್ಲ ಅಂತ ಅನ್ನೋ ಸಂದರ್ಭದಲ್ಲಿ ನೀವೆಲ್ಲರೂ ಸಹಕಾರ ಕೋರಿ ಅನಿವಾರ್ಯವಾಗಿ ಹೋರಾಟದ ಮುಖಾಂತರ ನೀರು ಪಡಿಬೇಕು ಅನ್ನೋ ಸಂದರ್ಭ ಬರ್ಬೋದು. ಅದಕ್ಕೆ ತಾವೆಲ್ಲರೂ ಸಹ ಸಜ್ಜಾಗಿರಿ ಅನ್ನೋ ಮಾತನ್ನ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಕರೆಸಿದ್ರಿ ತುಂಬಾ ತಾವೆಲ್ಲರೂ ಸಹ.